Hi guys, welcome back to my YouTube channel Ranju Arun vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ಆ್ಯಂಡ್ ಇವತ್ತು ನಾನು ಅಮ್ಮ ಮನೆಗೆ ಬಂದಿದ್ದೀನಿ. ಅಮ್ಮ ಮನೆ ಅಂದರೆ ನಾನು ಹಾಲಿಡೇಸ್ ಅಪ್ಪು ಸ್ಕೂಲ್ಗೆ ಓಪನ್ ಆಗುತ್ತೆ ಮತ್ತು ಆಮೇಲೆ ಬರೋದಕ್ಕಾಗಲ್ಲ ಅಂತ ಬಂದಿದ್ದೆ. 8 ಡೇಸ್ ಇದ್ದೆ ಗೈಸ್, 1 ವೀಕ್ ಇದ್ದೆ. ಬಟ್ 1 ವೀಕ್ ಅದು ಹೇಗೆ ಆಗೋಯ್ತು ಅಂತ ನನಗೆ ಗೊತ್ತೇ ಆಗಲಿಲ್ಲ. ಏನೇನೋ ಅಂದ್ಕೊಂಡೋದೆ, ಆ ಥರ ವ್ಲಾಗ್ ಮಾಡಬೇಕು, ಈ ಥರ ವ್ಲಾಗ್ ಮಾಡಬೇಕು. Because ನನ್ನ ತಂಗಿ ಇದ್ದಾಳೆ ಮನೇಲಿ, ಅವಳ ಜೊತೆ ಪಾಪು ಇದೆ, ಅವಳು ಬಾಣಂತಿ, ಹಾಗಾಗಿ ಪಾಪು ಇದೆ. ಆ ಪಾಪು ಜೊತೆ ಮತ್ತು ಅವಳ ಜೊತೆ, ಅಮ್ಮ ಜೊತೆ, ತಮ್ಮ ಜೊತೆ, ಎಲ್ಲರ ಜೊತೆ ವ್ಲಾಗ್ ಮಾಡಬೇಕು, ಆ ಥರ ಈ ಥರ ಏನೋ ಪ್ಲ್ಯಾನ್ ಮಾಡ್ಕೊಂಡೋದೆ. ಬಟ್ ಏನೂ ಆಗಲಿಲ್ಲ ಗೈಸ್. ತಿನ್ನೋದು ಮಲ್ಗೋದು, ತಿನ್ನೋದು ಮಲ್ಗೋದು, ಇದೇ ಆಗೋಗ್ಬಿಡ್ತು. ಏನು ವ್ಲಾಗ್ ಮಾಡೋಕ್ಕೂ ಆಗಲಿಲ್ಲ. ಓಕೆ, ಲಾಸ್ಟಲ್ಲೊಂದು ಇರಲಿ ಅಂತ ಒಂದು ಮಾಡಿಕೊಂಡೆ ಅಷ್ಟೇ. ಅವತ್ತು ಫ್ರೈಡೇ, ಸಾರಿ ಥರ್ಸ್ಡೇ ಆಗಿದ್ದರಿಂದ ಅಮ್ಮ ರಾಯರ ಭಕ್ತರು, ಹಾಗಾಗಿ ಮನೇಲಿ ಪೂಜೆ ಮಾಡಿದರು. ಹಾಗೆಯೇ ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡೆ. ಹಾಗೆ ಮಕ್ಕಳೆಲ್ಲನೂ ತುಂಬಾ ಚೆನ್ನಾಗಿ ಆಟ ಆಡ್ತಾಯಿದ್ರು. ಅಲ್ಲಿಗಂತೂ ಹೋದರೆ ಫುಲ್ಲು ಫ್ರೆಂಡ್ಸ್ ಜಾಸ್ತಿ ಅವ್ರಿಗೆ, ಸಿಕ್ಕಾಪಟ್ಟೆ ಆಟ ಆಡ್ತಾ ಇರ್ತಾರೆ, ಮನೆಗೆ ಬರಲ್ಲ, ಸರಿಯಾದ ಟೈಮಿಗೆ ಊಟ ಮಾಡಲ್ಲ, ಈ ಥರ ಆಟ ಆಡ್ತಾ ಇರ್ತಾರೆ. ಫೋರ್ಸ್ಫುಲಿ ಕರ್ಕೊಂಡು ಬರ್ಬೇಕು ಅವ್ರನ್ನ ಮನೆಗೆ.
ಅವರೆಲ್ಲ ನಾವು ಊರಿಗೆ ಹೋಗಿದ್ದೀವಿ ಅಂದರೆ ಸಾಕು, ಪಕ್ಕದ ಮನೆ ಮಕ್ಕಳು ಅವರು ಇವರು ಎಲ್ಲ ಫುಲ್ಲು ಬಂದುಬಿಡ್ತಾರೆ ಆಟಾಡೋಕ್ಕೆ. ನಮ್ಮ ತ್ರಿಶು ಅಂತೂ ಅವ್ರನ್ನ ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಯಿದ್ದ. ಅವರಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಆಟಾಡ್ತಾಯಿದ್ರು. ಇವೆಲ್ಲ ಒಂದು ಮೆಮೊರೀಸ್ ಅಲ್ವಾ ನಮಗೂನು. ಹಾಗೆಯೇ ಅಮ್ಮ ತೋಟದ ಹತ್ರ ಹೋಗ್ಬಿಟ್ಟು ಬರಬೇಕು ಅಂದರು. ನಾನು ಬರ್ತೀನಮ್ಮ ಅಂದೆ. ಅಮ್ಮ ಬೇಡ, ಬಿಸಿಲಿದೆ, ಬೇಡ ಮನೆಯಲ್ಲೇ ಇರು ಅಂದರು. ನಾನು ಇಲ್ಲ ಬೇಡ, ನಾನು ಬರ್ತೀನಿ, ನಾನು ನೋಡಬೇಕು ಅಂದ್ಕೊಂಡು ಬಂದೆ. ತೋಟದಲ್ಲಿ ಸ್ವಲ್ಪ ಕನಕಾಂಬ್ರ ಹೂವು ಮತ್ತು ರೋಸ್ ಇತ್ತು. ಬಟ್ ರೋಸೆಲ್ಲ ಗಿಡ ಎಲ್ಲ ಕಿತ್ತಾಕ್ತಾರೆ, because ಅದು ಗಿಡ ಏನೋ ಚೆನ್ನಾಗಾಗಿಲ್ಲಂತೆ. ಏನಿಲ್ಲ ಅಂದರೂ ಒಂದು 5 ಇಯರ್ಸ್, 5 ಇಲ್ಲ 4 ಇಯರ್ಸ್ ಆಯಿತು ಗಿಡ ಹಾಕಿ. ಬಟ್ ಇವಾಗೆಲ್ಲ ಕಿತ್ತಾಕ್ತಾರೆ. ಇದಕ್ಕೂ ಎಲ್ಲ ಫುಲ್ ರೋಸನ್ನೇ ಹಾಕಿದ್ದಿದ್ದು, ಅದು ಎಲ್ಲ ಕಿತ್ತಾಕಿ ಇವಾಗ ಪತ್ರೆ ಹಾಕಿದ್ದಾರೆ. ಆ್ಯಂಡ್ ಇದು ಎಲ್ಲ ಕಿತ್ತಾಕಬೇಕು ಅಂತ ಬಿಟ್ಬಿಟ್ಟಿದ್ದಾರೆ ಎಲ್ಲ ಫುಲ್ಲೂ. ಸ್ವಲ್ಪ ಕಿತ್ಕೊಂಡು ಬರೋಣ, ನಾನು ಹೆಂಗೂ ಊರಿಗೆ ಬರಬೇಕಲ್ವ, ನನಗೂ ಸ್ವಲ್ಪ ಬೇಕಾಗಿತ್ತು, ಆದ್ದರಿಂದ ಸ್ವಲ್ಪ ಹೂವು ಎಲ್ಲ ಕಿತ್ಕೊಂಡು ಬರ್ತೀನಿ ಅಂದರು. ನಾನು ಬರ್ತೀನಮ್ಮ ಅಂತ ಅಮ್ಮ ಜೊತೆ ಎಲ್ಲ ಹೋದೆ. ಫುಲ್ಲು ಎಂಜಾಯ್ ಮಾಡಿದೆ ಗೈಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೆಲ್ಲ ಹಸುದು ಸಗಣಿ, ಅದನ್ನೆಲ್ಲ ಒಣಗಿಸಿ ನೋಡಿ ಗಿಡಗಳಿಗೆಲ್ಲ ಹಾಕ್ತಾರೆ. ಒಂಥರ ನನಗೇನೋ ಫುಲ್ಲು ಖುಷಿ ಈ ಥರ ಎಲ್ಲ ನೋಡಿದ್ರೆ. ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಹನಿ ಬೀ ಎಷ್ಟು ಚೆನ್ನಾಗಿ ಅದ್ರೊಳಗಡೆ ಇರೋದೆಲ್ಲ ಎಳ್ಕೊಂಡು ಹೋಗ್ತಾ ಇರುತ್ತೆ. ಒಂಥರ ತುಂಬ ಖುಷಿ ಈ ಥರ ನೇಚರ್ನೆಲ್ಲ ಎಂಜಾಯ್ ಮಾಡಬೇಕು ಅಂದರೆ. ಗಿಡ ಮಾತ್ರ ತುಂಬಾ ಸಖತ್ತಾಗಿತ್ತು. ನನ್ನದೇ ದೃಷ್ಟಿ ಬೀಳುತ್ತೇನೋ ಗೊತ್ತಿಲ್ಲ, ತುಂಬಾ ಚೆನ್ನಾಗಿತ್ತು. ಅದರಲ್ಲೂ ಎಲ್ಲ ಕಳೆ ಎಲ್ಲ ಕೀಳಬೇಕು, ಮೀನ್ಸು ಹುಲ್ಲು ಅದು ಇದು ಎಲ್ಲ ಬೆಳ್ಕೊಂಡಿರ್ತಲ್ಲ ಅದನ್ನೆಲ್ಲ ಕೀಳಬೇಕು ಅಂತ ಹೇಳ್ತಾಯಿದ್ರು ಅಮ್ಮ. ನೋಡಿ ಇದು ಪತ್ರೆನಲ್ಲಿ ಹೂವು ಬಿಡುತ್ತೆ ಗೈಸ್. ನಾನು ಯಾವತ್ತೂ ನೋಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಪತ್ರೆನೂ ಹೂವು ಬಿಡುತ್ತಾ ಅಂತ ಒಂದು ಸೆಕೆಂಡ್ ಶಾಕ್ ಆದೆ. ನೋಡೋದಕ್ಕೆ ಮಾತ್ರ ತುಂಬಾ ಸಖತ್ತಾಗಿತ್ತು. 8 ಡೇಸ್ ಇದ್ದೆ ಗೈಸ್, 1 ವೀಕ್ ಇದ್ದೆ. ಬಟ್ ಹೇಗೆ 1 ವೀಕ್ ಆಗೋಯ್ತು, ಹೇಗೆ 1 ವೀಕ್ ಕಳೆದೋಯ್ತು ಅನ್ನೋದೇ ನನಗೆ ಗೊತ್ತಾಗಲಿಲ್ಲ. ಮನೇಲಿ ತಂಗಿ ಪಾಪು ಮತ್ತು ತಮ್ಮ, ಅಪ್ಪ ಅಮ್ಮ ಎಲ್ಲ ಇರ್ತಾರೆ, ದೊಡ್ಡಮ್ಮ ದೊಡ್ಡಪ್ಪ ಎಲ್ಲ ಫುಲ್ಲು. ಅವ್ರ ಜೊತೆ ಎಲ್ಲ ವ್ಲಾಗ್ ಮಾಡಬೇಕು. Saying yes to my sister, saying yes to my brother, ಆಮೇಲೆ ಅಪ್ಪ ಅಮ್ಮ ಜೊತೆ ಎಲ್ಲ ವ್ಲಾಗ್ ಮಾಡಬೇಕು ಅಂತ ಏನೇನೋ ಅಂದ್ಕೊಂಡೋದೆ. ಬಟ್ ಏನೂ ಆಗಲಿಲ್ಲ ಗೈಸ್. ಸುಮ್ಮನೆ ತಿನ್ನೋದು, ಮಲಗೋದು, ಏನೋ ಅಮ್ಮಗೆ ಸ್ವಲ್ಪ ಸಣ್ಣ ಪುಟ್ಟ ಹೆಲ್ಪ್ ಮಾಡೋದು. ಅಮ್ಮನೂ ಅಷ್ಟೇ, ನಾವು ಹೋದರೆ ನಮ್ಮ ಕೈಯಲ್ಲಿ ಏನು ಕೆಲಸನೂ ಮಾಡಿಸಲ್ಲ. ಆದರೂ ನಾವು ಸುಮ್ಮನೆ ಇರಬಾರ್ದಲ್ವ, ಏನೋ ಒಂದು ಮಾಡ್ಬೇಕು, ನಮ್ಮ ಕೈಯಲ್ಲಿ ಆಗಿದ್ದು ನಾವೇನೋ ಒಂದು ಸ್ವಲ್ಪ ಮಾಡಿಕೊಡ್ಬೇಕು. ಏನಾದರೂ ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮಾಡೋದು, ಮನೆ ಕಸ ಗುಡಿಸೋದು, ಮನೆ ಒರೆಸೋದು, ಈ ಥರ ಏನೋ ಸಣ್ಣ ಪುಟ್ಟ ಕೆಲಸ ಮಾಡಿಕೊಟ್ಟೆ. ನೋಡಿ ಈ ಕಡೆ ಎಲ್ಲ ಫುಲ್ಲು ರೋಡ್ ಸೈಡ್ ಅಲ್ವಾ, ರೋಡ್ ಸೈಡ್ ಇರೋದು ನಮ್ಮದು. ಆದ್ದರಿಂದ ಫುಲ್ಲು ಡಸ್ಟ್ ಎಲ್ಲನೂ, ತೋಟ ಅಂದರೆ ನಾವೇನೋ ಒಂದು ತೋಟ ಮಾಡಿರ್ತೀವೋ ಅದ್ರ ಮೇಲೆಲ್ಲ ಬಂದು ಕುತ್ಕೊಳ್ಳುತ್ತೆ, ಮತ್ತು ಅದೆಲ್ಲ ಹಾಳಾಗುತ್ತೆ ಅಂತ ಈ ಥರ ಹುಲ್ಲು ಹಾಕಿದ್ದಾರೆ. ಆ ಹುಲ್ಲು ಏನು ವೇಸ್ಟ್ ಆಗೋಲ್ಲ, ಆ ಹುಲ್ಲೆಲ್ಲನೂ ಮನೇಲಿ ಎಮ್ಮೆ ಮತ್ತು ಮೇಕೆ ಎಲ್ಲ ಇದೆ, ಅದಕ್ಕೆ ಕುಯ್ಕೊಂಡೋಗಿ ಹಾಕ್ತಾರೆ. ನೋಡಿ ನೇಚರ್ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ, ಒಂದು ಸೆಕೆಂಡ್ ಬಿಸಿಲು ಬರುತ್ತೆ, ಇದ್ದಕ್ಕಿದ್ದಂಗೆ ಮೋಡ ಮುಚ್ಕೊಳ್ಳುತ್ತೆ. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಮೋಡನೂ ಅಷ್ಟೇ, ಆಕಾಶನೂ ಅಷ್ಟೇ. ನೋಡಿ ಇವಾಗ ಒಂಥರ ಬಿಸಿಲು ಬಂತು. ಆ್ಯಂಡ್ ಇದು ಬಂದು ನೇರಳೆ ಮರ. ಅದು ನಮ್ಮಮ್ಮ ಏನು ಗೊತ್ತಾ ಗೈಸ್, ಅದೊಂದು ದೊಡ್ಡ ಸ್ಟೋರಿನೇ ಇದೆ. ನೇರಳೆಹಣ್ಣು ತಿಂತಾ ಇರಬೇಕಾದ್ರೆ ಅದು ತುಂಬ ಸ್ವೀಟಾಗಿತ್ತಂತೆ. ಹಾಗಾಗಿ ಅದ್ರದ್ದು ಬೀಜ ನೋಡೋಣ ಬರುತ್ತೋ ಇಲ್ವೋ ಅಂತ ಸುಮ್ಮನೆ ಜಸ್ಟು ಹಾಕಿ ಆದಮೇಲೆ ಮಣ್ಣು ಮುಚ್ಚಿದ್ರಷ್ಟೇ ಅದು ಎಷ್ಟು ಚೆನ್ನಾಗಿ ಬಂತು ಗೊತ್ತಾ ಗೈಸ್. ಇವಾಗ ಒಂದೊಂದೇ ಹಣ್ಣು ಬಿಡುತ್ತೆ ಅದೂ ತುಂಬಾ. ಅದು ಯಾವಾಗಲಾದರೂ ನೆರಳು ಕೊಡುತ್ತೆ ನಮಗೆ ಏನಾದರೂ ಕುತ್ಕೋಬೇಕಾದ್ರೆ. ಹಾಗೆಯೇ ಅಲ್ಲೆಲ್ಲ ಸ್ವಲ್ಪ ಟೊಮೆಟೊ ಗಿಡ ಎಲ್ಲ ಇತ್ತು. ಅಮ್ಮ ನಾನು ಟೊಮೆಟೊ ಬೇಕು ಅಂತ ಕೇಳಿದ್ದಕ್ಕೆ ಒಂದು ಸ್ವಲ್ಪ ಟೊಮೆಟೊ ಎಲ್ಲ ಕಿತ್ಕೊಂಬಂದರು. ನೋಡಿ ಗೈಸ್, ಇದು ಒಂದು ಚಿಕ್ಕದಾಗಿ ಒಂದು ಇದು ಮಾಡ್ಕೊಂಡಿದ್ದಾರೆ. Because ಯಾವಾಗಲಾದ್ರೂ ನೀರು ಏನಕ್ಕಾದ್ರೂ ನೀರು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ, ಏನಕ್ಕಾದ್ರೂ ಯೂಸ್ ಆಗುತ್ತೆ ಅಂತ. ಹಾಗೆಯೇ ಅದನ್ನೆಲ್ಲ ಮುಗಿಸ್ಕೊಂಡು ಹೂವು ಎಲ್ಲ ಕಿತ್ಕೊಂಡು ಮನೆ ಕಡೆ ಹೊರಟ್ವಿ. ಏನೋ ಒಂಥರ ಚೆನ್ನಾಗಿರುತ್ತೆ ಹಳ್ಳಿ ಜೀವನ ಅಂದರೆ, ಏನೋ ಒಂಥರ ಖುಷಿ, ಏನೋ ಒಂಥರ ನೆಮ್ಮದಿ ಅಲ್ವಾ. ನನಗಂತೂ ತುಂಬಾ ಇಷ್ಟ ಈ ಥರ ನೇಚರ್ ಜೊತೆ ಎಂಜಾಯ್ ಮಾಡಬೇಕಂದ್ರೆ. ನಾನು ಅಮ್ಮ ಬಕೀಟಲ್ಲಿ ಟೊಮೆಟೊ ಎತ್ಕೊಂಡು ಹೋಗ್ತಾಯಿದ್ರು, ನಾನು ಏನದು ಬಟ್ಲಲ್ಲಿ ಹೂವು ಮತ್ತು ಸ್ವಲ್ಪ ಏನೋ ಏನೋ ಕವರಲ್ಲೆಲ್ಲ ಹಾಕಿಟ್ಟಿದ್ರು, ಅದನ್ನೆಲ್ಲ ತೊಗೊಂಡು ಹೋಗ್ತಾಯಿದ್ದೆ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಹಳ್ಳಿ ಲೈಫ್ ಅಂದರೆ. ಆ ಕಡೆ ಮನೆ ಈ ಕಡೆ ಮನೆ, ಸೆಂಟ್ರಲ್ ರೋಡು, ಅಲ್ಲೇ ಪಕ್ಕದಲ್ಲೇ ತೋಟಗಳು ಮಾಡೋದು. ಈ ಥರ ನೋಡಿ, ಈ ಥರ ಇದು ಕೃಷಿ ಹೊಂಡ ಥರ, ಇದರಲ್ಲೆಲ್ಲ ನೀರು ಸ್ಟೋರ್ ಮಾಡಿಟ್ಕೊಂಡಿರ್ತಾರೆ. ಇದರಿಂದ ಗಿಡಗಳಿಗೆ ತೋಟಗಳಿಗೆ ನೀರು ಸಪ್ಲೈ ಮಾಡ್ಕೊತಾರೆ. ತುಂಬಾ ಚೆನ್ನಾಗಿರುತ್ತೆ ಗೈಸ್. ಒಂದು ಕಡೆ ಫುಲ್ಲು ಬೇಜಾರಾಗ್ತಾಯಿತ್ತು ಊರಿಗೆ ಹೋಗ್ಬೇಕಲ್ಲ ಅಂತ. ಅಮ್ಮನೂ ಅಷ್ಟೇ, ನಾವು ಬಂದರೆ ತುಂಬಾ ಖುಷಿ ಆಗ್ತಾರೆ. ನಾವು ಊರಿಗೆ ಹೋಗ್ತೀವಿ ಅಂದ ಕ್ಷಣದಿಂದಲೇ ಅಮ್ಮ ವೆಯ್ಟ್ ಮಾಡ್ತಾಯಿರ್ತಾರೆ, ಮಕ್ಕಳು ಬರ್ತಾರೆ, ಮಗಳು ಬರ್ತಾಳೆ, ಅಳಿಯ ಬರ್ತಾರೆ ಅಂತ. ಎಲ್ಲರೂ ಅಷ್ಟೇ ಅಲ್ವಾ, ಆ ಥರ ವೆಯ್ಟ್ ಮಾಡ್ತಾಯಿರ್ತಾರೆ. ಮತ್ತು ನಾನು ಊರಿಗೆ ಹೋಗಬೇಕು ಅಂದರೆ, ನಾಳೆ ಊರಿಗೆ ಹೋಗ್ತೀನಿ ಅಂದರೆ ಇವತ್ತಿಂದನೇ ಫುಲ್ಲು ಬೇಜಾರಾಗಿ ಹೋಗ್ತಾರೆ, ಮತ್ತು ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮದುವೆ ಆಗಿ ಅರೌಂಡ್ 5 ಇಯರ್ಸ್ ಕಂಪ್ಲೀಟ್ ಆಗಿ 6 ಇಯರ್ಸಲ್ಲಿದೆ. ಈಗಲೂ ಸಹ ಅಮ್ಮ ಅಳೋದನ್ನು ಬಿಟ್ಟಿಲ್ಲ. ನಾವು ಯಾವಾಗಲೇ ಆದರೂ ಊರಿಗೆ ಹೋಗಿ ಬರಬೇಕಾದ್ರೆ ಹತ್ಕೊಂಡು ಬರ್ತಾರೆ. ನನಗೂ ತುಂಬಾ ಬೇಜಾರಾಗುತ್ತೆ, ಮದುವೆಯಾಗಿ 2 ಮಕ್ಕಳಿದ್ರು ಸಹ ನನಗೂ ಅಳು ಬರುತ್ತೆ. ಇವಾಗಲೂ ಸಹ ಊರಿಗೆ ಹೋಗಿ ಮನೆಗೂ ಮತ್ತೆ ಗಂಡನ ಮನೆಗೆ ಬರಬೇಕಾದ್ರೆ ಅಳು ಬರುತ್ತೆ. ಬಟ್ ನಾನು ಹತ್ರ ಅಮ್ಮ ಎಲ್ಲ ಅಳ್ತಾರೋ ಅಂತ ನಾನು ಫುಲ್ ಕಂಟ್ರೋಲ್ ಮಾಡ್ಕೊತೀನಿ. ಆದರೂ ಅಮ್ಮ ಬಿಡಲ್ಲ, ಹತ್ಕೊಂಡ್ಬಿಡ್ತಾರೆ. ಎನಿವೆ because ನಾವೇನು ದೂರನೂ ಇಲ್ಲ, ನಮ್ಮೂರಿಗೆ ಮತ್ತು ಅಮ್ಮ ಮನೆಗೆ ಒಂದು ಊರು ಅಡ್ಡ ಅಷ್ಟೇ. ನಮ್ಮೂರು ಫಸ್ಟ್ ನಮ್ಮೂರು ಅಂದರೆ ಆಮೇಲೆ ಮಧ್ಯದಲ್ಲಿ ಬೇರೆ ಊರು ಬರುತ್ತೆ, ಆಮೇಲೆ ನೆಕ್ಸ್ಟ್ ಊರೇ ಅಮ್ಮ ಊರು. ಒಂದು 2 ಕಿಲೋಮೀಟರ್ 3 ಕಿಲೋಮೀಟರ್ ಅಷ್ಟೇ ಇರೋದು. ಆದರೂ ನಾನು ಹತ್ರ ಐತೆ ಅಂತಲೂ ನಾನು ಜಾಸ್ತಿ ಹೋಗಲ್ಲ. ಏನಿಲ್ಲ ಅಂದರೂ ವರ್ಷಕ್ಕೊಂದು 2 ಸಲ ಅಷ್ಟೇ ಹೋಗೋದು. ಹೋದ್ರೂ ನಾನು 8 ಡೇಸ್ ಇದ್ಬಿಟ್ಟೇ ಬರೋದು, ಜಾಸ್ತಿ ಹೋಗಲ್ಲ. ಹೋದರೆ 8 ಡೇಸ್ ಇದ್ಬಿಟ್ಟೇ ಬರೋದು. ನನ್ಗೆ ಫುಲ್ ಖುಷಿಯಾಗಿ ನನ್ಗೆ ಫುಲ್ ನೆಮ್ಮದಿ ಆಗೋವರೆಗೂ ಅಲ್ಲಿ ಇದ್ಬಿಟ್ಟು ಅವ್ರ ಜೊತೆ ಮಾತಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಆಮೇಲೆ 8 ಡೇಸ್ ಇದ್ಬಿಟ್ಟೆ ನಾನು ಬರೋದು. ನೋಡಿ ಅಮ್ಮ ಏನು ವೀಡಿಯೋ ಮಾಡ್ಕೊಂಬರ್ತಾಯಿದ್ಯಾ ರೋಡಲ್ಲೆಲ್ಲ ಅಂತ ಇದ್ರು.
ಹಾಂ, ಏನಿವೆ ಈ ಥರ ನಡ್ಕೊಂಡು ಹೋಗಿ ನಡ್ಕೊಂಬರೋದು ನೋಡಿ. ಅಲ್ಲಿಂದ ಒಂದು 5 ಮಿನಿಟ್ಸ್ ಆಗುತ್ತೆ ಅಷ್ಟೇ ನಮ್ಮ ತೋಟದ ಹತ್ರದಿಂದ ಮನೆವರೆಗೂ ಒಂದು 5 ಮಿನಿಟ್ಸ್ ಅಷ್ಟೇ. ಈ ರೋಡಂತೂ ನಮಗೆ ತುಂಬಾ ಮೆಮೊರಿ ಇದೆ ಗೈಸ್. ನಾವು ಚೈಲ್ಡ್ಹುಡ್ಡಲ್ಲಿ ಈ ರೋಡಲ್ಲಿ ಎಷ್ಟು ಓಡಾಡಿದ್ದೀವಂದರೆ, ಎಷ್ಟು ಸೈಕಲ್ ತುಳ್ದಿದ್ದೀವಂದರೆ, ಸಖತ್ ಬಿದ್ದಿದ್ದೀವಿ, ನಗ್ದಿದ್ದೀವಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀವಿ. ಎಷ್ಟು ಆಟ ಆಡಿದ್ದೀವಂದರೆ, ನಾವು ಇಲ್ಲೆಲ್ಲ ಆಟ ಆಡಬೇಕಾದ್ರೆ ಅಮ್ಮ ಅಪ್ಪಗೆ ಒಂಥರ ಭಯ. Because ಅಲ್ಲಿ ಫುಲ್ಲು ಕ್ರಷರ್ಸ್ ಇದೆ, ಮೀನ್ಸ್ ಜಲ್ಲಿ ಕ್ರಷರ್ಸು. ಅದರಿಂದ ಲಾರಿಗಳು, ಕಾರು, ಅವು ಇವು ಬೈಕ್ಸ್ ಎಲ್ಲ ಓಡಾಡ್ತಾ ಇರೋದು. ಅಮ್ಮ ಅಪ್ಪ ಅಂತೂ ಸಿಕ್ಕಾಪಟ್ಟೆ ಬೈಯೋರು, ಏನಿಷ್ಟು ಸೈಕಲ್ ಇಷ್ಟು ಫಾಸ್ಟಾಗಿ ತುಳಿತೀರಾ, ಈ ಥರ ಇದು ಮಾಡ್ತೀರಾ, ಬೈಕ್ ಬರುತ್ತೆ, ಲಾರಿ ಬರುತ್ತೆ, ಸ್ವಲ್ಪ ಹುಷಾರಾಗಿ ಇದು ಮಾಡ್ಕೊಳ್ಳಿ ಅಂತ. ಆದರೂ ನಾವು ಬಿಡ್ತಾ ಇರಲಿಲ್ಲ. ತುಂಬಾ ಎಂಜಾಯ್ ಮಾಡಿಕೊಂಡು ಈ ರೋಡಲ್ಲಂತೂ ಸಿಕ್ಕಾಪಟ್ಟೆ ಲಾಟ್ಸ್ ಆಫ್ ಮೆಮೊರೀಸ್ ಐತೆ. ನನ್ನ ಮಗನೂ ಅಷ್ಟೇ ಫುಲ್ಲು ನಡ್ಕೊಂಡು ಬಂದ ಅಲ್ಲಿಂದನೇ. ಅವನಿಗೂ ಇಷ್ಟ ಈ ಥರ ಎಲ್ಲ ಎಂಜಾಯ್ ಮಾಡಬೇಕಂದ್ರೆ. ನೋಡಿ, ಈ ಥರ ಎಲ್ಲ ಸಗಣಿ ಎಲ್ಲ ಸ್ಟೋರ್ ಮಾಡಿ ಇಟ್ಕೊತಾರೆ, ಅದನ್ನೆಲ್ಲ ತೋಟಕ್ಕೆ ಹಾಕೊಂತಾರೆ. ಮತ್ತು ಏನು ಹೇಳೋದು ಗೈಸ್, ಒಂದು ದಿನ ಎಲ್ಲ ಹೇಳಿದ್ರು ಮುಗಿಯಲ್ಲ, ಅಷ್ಟು ಸ್ಟೋರೀಸ್ ಐತೆ, ಅಷ್ಟು ಮೆಮೊರೀಸ್ ಐತೆ. ಏನೋ ಒಂಥರ ಖುಷಿ ಅಲ್ವಾ ಅಮ್ಮ ಮನೆಗೆ ಬಂದರೆ. ಫೈನಲಿ ಮನೆ ಸಿಕ್ತು. ಇದು ಅಷ್ಟೇ, ಇಲ್ಲೂ ಅಷ್ಟೇ ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ನಾನು, ನನ್ನ ಸಿಸ್ಟರ್ಸು, ನನ್ನ ಬ್ರದರ್ಸು, ಮೀನ್ಸ್ ದೊಡ್ಡಪ್ಪನ ಮಕ್ಕಳು, ಕಸಿನ್ಸ್ ಎಲ್ಲನೂ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ, ಈ ಗೋಲಿ ಆಟ, ಲಗೋರಿ ಆಟ, ಮತ್ತು ಕುಂಟೆಬಿಲ್ಲೆ, ಚಿಲಿ ದಾಂಡು ಎಷ್ಟು ಆಟ ಆಡಿದ್ದೀವಿ ಅಂದರೆ ಗೈಸ್, ಸಖತ್ತಾಗಿ ಎಂಜಾಯ್ ಮಾಡಿದ್ದೀವಿ. ನೋಡಿ, ಇಲ್ಲಿ ಮನೆ ಹತ್ರನೇ ಪಪ್ಪಾಯ ಗಿಡ ಇದೆ, ತುಂಬಾ ಚೆನ್ನಾಗಿತ್ತು ಇದೆಲ್ಲ. ಏನಿಲ್ಲ ಅಂದರೂ ಇದು ದೊಡ್ಡ ಮನೆ ಇದು, ಅದರಲ್ಲೇ ಎರಡು ಮನೆ ಡಿವೈಡ್ ಆಗಿರೋದು. ಒಂದು ನಮ್ಮ ದೊಡ್ಡಪ್ಪ ಅವ್ರ ಮನೆ, ಒಂದು ನಮ್ಮ ಮನೆ ಅಂತ. ಇದು ಮನೆ ಮುಂದೆನೇ ಒಂದು ಚಿಕ್ಕ ತೊಟ್ಟಿ, ಅದು ನೀರೆಲ್ಲ ಸ್ಟೋರ್ ಮಾಡಿಟ್ಕೊತಾರೆ. ಫೈನಲಿ ಮನೆಗೆ ಬಂದೆ. ನನ್ನ ಮಗ ಅಲ್ಲಿಂದ ಎತ್ಕೊಂಡು ಬಂದಿಲ್ಲ, ಇಲ್ಲಿ ಮನೆ ಹತ್ರ ಬಂದು ಮಮ್ಮಿ ನಾನು ಎತ್ಕೊಂಡು ಹೋಗ್ತೀನಿ ಮಮ್ಮಿ ಅಂತ ಏನೋ ಅವನೇ ಎತ್ಕೊಂಡು ಅಲ್ಲಿಂದ ಅವನೇ ಎತ್ಕೊಂಡು ಬಂದಿರೋ ಥರ ಬಿಲ್ಡಪ್ಗೆ ಈಸ್ಕೊಂಡು ಮನೆ ಒಳಗಡೆ ಹೋದ. ಇದೆಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಊರಿಗೆ ಬಂದ್ವಿ ಗೈಸ್.
ಅಳು ಅಳು, ವಿಡಿಯೋ ಮಾಡ್ತಾ ಇದ್ದೀನಿ ಅಳು. ಶೂ ಕದಲಿಸ್ಬೇಡಿ ಇರೋ.